Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನ ಒಂದು ಪವರ್ಫುಲ್ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ನೀವು ಯಾವಾಗ ನಿಮಗೆ ಸಮಯ ಸಿಗುತ್ತೋ ಆವಾಗ ಈ ಮಂತ್ರವನ್ನು ಹೇಳ್ಕೊಂಡ್ರೆ ಆಯಿತು. ನಿಮ್ಗೆ ಏನಾನ ತುರ್ತು ಪರಿಸ್ಥಿತಿನಲ್ಲಿ ನಿಮಗೇನು ತೋಚಿಲ್ಲ, ಏನೂ ಆಗಿಲ್ಲ ಅಂತಂದರೆ ಅಂಥ ಒಂದು ಸಂದರ್ಭದಲ್ಲಿ ಮಂತ್ರವನ್ನು ಹೇಳ್ಕೊಳ್ಳಿ. ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಸಹಾಯ ಆಗುತ್ತೆ. ನೀವು ಏನು ಅಂದ್ಕೊಂಡಿರ್ತೀರೋ ಅದು ಖಂಡಿತವಾಗ್ಲೂ ಜರುಗುತ್ತೆ. ಇನ್ನೊಂದು ಏನಪ್ಪ ಅಂದರೆ, ನಿಮಗೆ ಯಾವುದನ್ನ ಕೆಲಸಗಳಾಗಿರೋದಿಲ್ಲ, ಆ ಕೆಲಸಗಳು ಅರ್ಧಂಬರ್ಧಕ್ಕೆ ನಿಂತೋಗಿರುತ್ತೆ, ಮತ್ತು ಕೈನಲ್ಲಿ ದುಡ್ಡೇ ಇರೋದಿಲ್ಲ. ಒಂದೊಂದು ಟೈಮಲ್ಲಿ ಯಾವ ರೀತಿ ಆಗ್ಬಿಡುತ್ತಂತಂದರೆ, ಎಷ್ಟೇ ನಮಗೆ ದು ಸಂಪಾದನೆ ಮಾಡಿದ್ರೂ ಕೈಯಲ್ಲಿ ಒಂದು ಬಿಡಿಗಾಸು ಕೂಡ ಇರಲ್ಲ. ಎಮರ್ಜೆನ್ಸಿ ತುರ್ತು ಪರಿಸ್ಥಿತಿ ಅನ್ನೋವಂಥದ್ದು ಹೇಳಿ ಕೇಳಿ ಬರೋದಿಲ್ಲ, ಹಾಗೆ ಬಂದ್ಬಿಡುತ್ತಲ್ವ. ಹಾಗಾಗಿ ಈ ಒಂದು ಮಂತ್ರವನ್ನು ಕೈಯಲ್ಲಿ ಬಿಡುಗಾಸು ಇಲ್ಲ ಅಂತಂದ್ರೂ ಕೂಡ ಈ ಮ ಈ ಒಂದು ಮಂತ್ರವನ್ನು ಹೇಳ್ಕೊಂಡಿದ ಮೇಲೆ ನಿಮಗೆ ನೀವು ಬೇಕಿದ್ರೆ ಟೆಸ್ಟ್ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ನಿಮ್ಮ ಕೈನಲ್ಲಿ ದುಡ್ಡು ಅನ್ನುವಂಥದ್ದು ಸಿಗುತ್ತೆ, ನಿಮಗೆ ದುಡಿಮೆ ಅನ್ನುವಂಥದ್ದು ಜಾಸ್ತಿ ಸಿಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ಕಾರ್ಯಸಿದ್ಧಿ ಅನ್ನುವಂಥದ್ದು ಆಗುತ್ತೆ. ಮತ್ತು ನಿಮಗೆ ತುಂಬ ಜನಕ್ಕೆ ಏನಂತಂದರೆ, ಯಾರಿಗಾನ ದುಡ್ಡನ್ನು ಕೊಟ್ಟು ಮರ್ತೋಗಿರ್ತೀರಿ, ಏನೋ ಕೆಲಸದ ಮಧ್ಯೆ ಏನೋ ಕೆಲಸ ಮಾಡ್ತಾ ಮಾಡ್ತಾನೆ ಏನೋ ಒಂದು ಮರ್ತೋಗ್ಬಿಟ್ರಿ. ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ಕೂಡ ಜ್ಞಾನ ಶಕ್ತಿ ಕೂಡ ಜಾಸ್ತಿ ಆಗುವಂಥದ್ದು. ಮತ್ತು ನಮಗೆ ಪ್ರತಿನಿತ್ಯನೂ ಅಷ್ಟೇ, ಈ ಪ್ರತಿನಿತ್ಯನೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಅನುಕೂಲಗಳನ್ನುವಂಥದ್ದಾಗುತ್ತೆ. ನಿಮಗೆ ದು ಹಣಕಾಸಿಂದ ಆಗಿರ್ಬೋದು, ಹಣಕಾಸಿನ ವ್ಯವಸ್ಥೆ ಅನ್ನೋದು ಚೆನ್ನಾಗಾಗುತ್ತೆ, ನಿಮಗೆ ದುಡಿಮೆ ಅನ್ನುವಂಥದ್ದು ಚೆನ್ನಾಗಿ ಸಿಗುತ್ತೆ. ಯಾವುದೋ ಸಣ್ಣ ಕೆಲಸ ಇರಲಿ, ದೊಡ್ಡ ಕೆಲಸ ಇರಲಿ, ಸಣ್ಣ ಪುಟ್ಟ ಬಿಸ್ನೆಸ್ಗಳು ಮಾಡ್ತಾಯಿದ್ರೆ ಅವತ್ತಿನ ದಿವಸಕ್ಕೆ ಬಂಡವಾಳ ಹಾಕಿ ಅವತ್ತಿನ ದಿವಸಕ್ಕೇ ಅವರು ತರ್ತಾ ಇರ್ತಾರೆ. ಆದರೆ ಒಂದೊಂದು ದಿವಸ ಅವ್ರಿಗೆ ಲಾಸ್ ಅನ್ನುವಂಥದ್ದು ಆಗ್ತಾ ಇರುತ್ತೆ. ಅಂಥವರು ಕೂಡ ಈ ಒಂದು ವರಾಹಿ ಅಮ್ಮನನ್ನು ನಂಬಿ ಅವ್ರಿಗೆ ಒಂದು ಒಂದು ಸಣ್ಣದಾಗಿ ಒಂದು ಮಂತ್ರವನ್ನು ಹೇಳ್ಕೊಂಡು ಅವ್ರ ಮುಗೆ ಕೈ ಮುಗಿದು ಅವತ್ತಿನ ಕೆಲಸವನ್ನು ಸ್ಟಾರ್ಟ್ ಮಾಡಿದ್ದೆ ಆದರೆ ನೀವು ಒಳ್ಳೆಯ ಒಂದು ಲಾಭವನ್ನು ಕಾಣ್ತೀರಿ. ಮತ್ತು ಕೈನಲ್ಲಿ ನಿಮಗೆ ಒಂದು ರೂಪಾಯಿ ದುಡ್ಡಿಲ್ಲ ಅಂತಂದರೂ ಕೂಡ ನೀವು ಈ ಮಂತ್ರವನ್ನು ಹೇಳ್ಕೊಂಡಾಗ ಏನೋ ನಿಮಗೊಂದು ದಾರಿ ತೋಚುತ್ತೆ. ನಿಮಗೆ ಈ ಥರ ಕೆಲಸ ಇದೆ, ಈ ಥರ ನಿಮ್ಮ ಸ್ನೇಹಿತರಾಗಿರ್ಬೋದು, ನಿಮ್ಮ ಫ್ಯಾಮ್ಲಿನಲ್ಲಿ ಆಗಿರ್ಬೋದು, ಈ ರೀತಿ ರೀತಿಯಾಗಿ ಬಿಸ್ನೆಸ್ ಮಾಡಿ ನೀನು, ಈ ರೀತಿಯಾಗಿ ನೀನು ಮಂಗ ಕೂತ್ಕೋಬೇಡ, ನೀನು ನಿನ್ನ ಒಂದು ನಿನ್ನ ಕೈನಲ್ಲಿ ಕೆಲಸ ಆಗುತ್ತೆ, ನಿಮಗೆ ಒಂದು ಹುರಿದುಂಬಿಸೋ ಕೆಲಸ ಅನ್ನೋವಂಥದ್ದು ಆಗುತ್ತೆ. ಹಾಗಾಗಿ ವರಾಹಿ ಅಮ್ಮನ ನಂಬಿ ಭೂಮಿಯ ಮಧ್ಯದಲ್ಲಿ ಇದ್ರೂ ಕೂಡ ಆ ಒಂದು ಸಮಸ್ಯೆಯನ್ನು ತಾಯಿ ಅಗಿದು, ಭೂಮಿಯ ಮಧ್ಯದಲ್ಲಿದ್ದರೂ ಕೂಡ ಅದನ್ನು ಅಗಿದು ತೆಗೆದು ನಿಮ್ಮ ಒಂದು ಸಮಸ್ಯೆಯನ್ನು ಮಂಜಿನ ರೀತಿಯಲ್ಲಿ ಕರಗಿಸಿ ನಿಮಗೆ ಒಳ್ಳೆಯದನ್ನು ಅಂಥದ್ದು ಮಾಡ್ತಾಳೆ. ಮತ್ತು ತಾಯಿ ಯಾವಾಗಲೂ ಅಷ್ಟೇ ನಿಮ್ಮ ಬೆನ್ನ ಹಿಂದೆ ನಿಂತು ನಿಮ್ಮ ಮನೆಗೆ ಒಂದು, ನಿಮ್ಮ ಮನೆಗಾಗಿರ್ಬೋದು, ನಿಮಗಾಗಿರ್ಬೋದು, ಒಂದು ಶ್ರೀರಕ್ಷೆ ಥರನೇ ನಿಮ್ಮನ್ನು ತಾಯಿ ಕಾಪಾಡ್ತಾಳೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಅಷ್ಟೇ ನಂಬಿಕೆ ಅನ್ನುವಂಥದ್ದನ್ನು ಇಟ್ಕೋಬೇಕು. ಮನುಷ್ಯರಿಗೆ ನೋಡಿ ನಂಬಿದ್ರೆ ನಮ್ಮನ್ನ ಮೋಸ ಮಾಡೋರೇ ಜಾಸ್ತಿ, ಆದರೆ ದೇವರನ್ನು ನಂಬಿದ್ರೆ ನಮಗೆ ಒಳ್ಳೆಯ ದಾರಿಯನ್ನು ತೋರಿಸ್ತಾರೆ, ಒಳ್ಳೆಯ ಒಂದು ಸನ್ಮಾರ್ಗದಲ್ಲಿ ನಡೆಸ್ತಾರೆ. ನಾನು ಕಳೆದ ವಿಡಿಯೋದಲ್ಲಿ ಕೂಡ ಒಂದು ವಿಡಿಯೋನ ಹಾಕಿದ್ದೆ, ವರ್ಕ್ ಫ್ರಮ್ ಹೋಮ್ದು, ಯಾವ ರೀತಿ ನಮ್ಮ ಸ್ನೇಹಿತರು ಮೋಸ ಹೋದರು ಅಂತೇಳಿ. ಹಾಗಾಗಿ ನೋಡಿ, ಮನುಷ್ಯರು ಮನುಷ್ಯರೇ ಈ ರೀತಿಯಾಗಿ ಮೋಸವನ್ನು ತುಂಬ ಅಂದರೆ ತುಂಬ ಇವಾಗ ಫ್ರಾಡ್ಗಳು ನಡೀತಾ ಇದೆ. ಖಂಡಿತವಾಗ್ಲೂ ಆ ವಿಡಿಯೋನ ಯಾರೆಲ್ಲ ನೋಡಿಲ್ವೋ ಖಂಡಿತವಾಗ್ಲೂ ಆ ವಿಡಿಯೋನ ಎಲ್ಲರೂ ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ ಅಂತ ಕೇಳಿದ್ದೀನಿ. ಆದರೆ ತುಂಬ ಜನ ಏನು ಆ ವಿಡಿಯೋನ ನೋಡಿಲ್ಲ. ಹಾಗಾಗಿ ಖಂಡಿತವಾಗ್ಲೂ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. ಯಾಕಂತಂದರೆ ಒಳ್ಳೊಳ್ಳೆಯ ಒಂದು ವಿಚಾರಗಳನ್ನು ತಿಳಿಸೋದಕ್ಕೆ ಕೂಡ ನನಗೂ ಕೂಡ ಒಂದು ಇಷ್ಟ ಅನ್ನುವಂಥದ್ದು ಆಗುತ್ತೆ. ಬನ್ನಿ, ಇವಾಗ ವರಾಹಿ ಅಮ್ಮನ ಬಗ್ಗೆ ಎಷ್ಟು ಹೇಳಿದ್ರೂ ಅದು ನಾವು ಕಮ್ಮಿನೇ. ಆದರೆ ಪ್ರತಿದಿನ ಒಂದೊಂದು ನಾವು ಮಂತ್ರಗಳನ್ನ ಹೇಳಿದಾಗ ನಮ್ಗೆ ಒಂದೊಂದು ಕೆಲಸಗಳ ಜರುಗಿದಾಗ ನಾವು ಇವಾಗ ಮಂತ್ರಗಳನ್ನು ಹೇಳಿ ನಮಗೆ ಈ ರೀತಿ ಉಪಯೋಗ ಆಯಿತು, ಆ ರೀತಿ ನಮಗೆ ಒಳ್ಳೆಯದಾಯಿತು ಅಂಥೇಳಿ ನಮ್ಮ friend and family YouTube viewers ಹೇಳಿದಾಗ ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಹಾಗಾಗಿ ಎಲ್ಲರೂ ಅಷ್ಟೇ ಈ ಒಂದು ಮಂತ್ರಗಳನ್ನು ಹೇಳ್ಕೊಂಡಿದ್ದು ನಿಮಗೇನು ವ್ರತ ಮಾಡಬೇಕು, ಪೂಜೆ ಮಾಡಬೇಕು, ಉಪವಾಸ ಇರಬೇಕು ಅನ್ನೋವಂಥದ್ದು ಏನೂ ಇರೋದಿಲ್ಲ. ಶುದ್ಧ ಮನಸ್ಸಿನಿಂದ ನೀವು ಮನಸ್ಸಿನಲ್ಲಿ ಈ ಮಂತ್ರವನ್ನು ಹೇಳ್ಕೊಂಡ್ರೆ ಸಾಕು, ತಾಯಿಯನ್ನು ನಂಬಿದ್ರೆ ಸಾಕು, ನಿಮ್ಮ ಕಷ್ಟ ಕಾರ್ಪಣ್ಯಗಳು ಮಂಜಿನ ರೀತಿಯಲ್ಲಿ ಕರಗಿ ಹೋಗುತ್ತೆ. ನೀವು ವರಾಹಿ ದೇವಸ್ಥಾನಗಳನ್ನು ಇದ್ದರೆ ಬೇಕಿದ್ರೆ ಪುರಾಣಗಳಲ್ಲೂ ಕೂಡ ತಾಯಿಯ ಬಗ್ಗೆ ಎಷ್ಟೊಂದು ಉಲ್ಲೇಖ ಇದೆ ಅನ್ನೋವಂಥದ್ದನ್ನು ಬೇಕಿದ್ರೆ ನೀವು ಖಂಡಿತವಾಗ್ಲೂ ನೋಡಬಹುದು. ತಾಯಿನ ನಂಬಿ ಯಾರೂ ಕೂಡ ಕೆಟ್ಟವರಿಲ್ಲ. ಈ ಒಂದು ಮಂತ್ರವನ್ನು ನೀವು ಬೆಳಗ್ಗೆ ಆಯಿತು, ಸಂಜೆ ಆಯಿತು, ಮಧ್ಯಾಹ್ನ ಆಯಿತು, ನಿಮ್ಗೆ ಯಾವಾಗ ಒಂದು ಬಿಡುವಿನ ಸಂದರ್ಭ ಅನ್ನುವಂಥದ್ದು ಸಿಗುತ್ತೋ ಆ ಒಂದು ಸಂದರ್ಭದಲ್ಲಿ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಈ ಒಂದು ಮಂತ್ರ ಬಂದು ಕಾರ್ಯಸಿದ್ಧಿಗೋಸ್ಕರ. ನಿಮ್ಮ ಕೈನಲ್ಲಿ ಒಂದು ಹಣ ಅನ್ನುವಂಥದ್ದು ಒಂದು ಬಿಡುಗಾಸು ಇಲ್ಲ, ಕೈನಲ್ಲಿ ನಮಗೆ ಏನು ಅನ್ನೋದಿಲ್ಲ, ಹಣದ ಒಂದು ಕಷ್ಟ ವಿಪರೀತವಾಗಿ ಬರ್ತಾ ಇದೆ ಅನ್ನುವಾಗ ಖಂಡಿತವಾಗಲೂ ಈ ಒಂದು ಮಂತ್ರವನ್ನು ಹೇಳ್ಕೊಂಡಿದ್ದೆ ಆದರೆ ನೀವೇ ಬಂದು ಒಂದು ವಾರ ಹದಿನೈದು ದಿವಸ ಹೇಳ್ಕೊಂಡು ನೋಡ್ಕೊಳ್ಳಿ, ನಿಮ್ಮ ಕೈನಲ್ಲಿ ಯಾವ ರೀತಿಯಾಗಿ ದುಡ್ಡು ಅನ್ನುವಂಥದ್ದು ಸೇವ್ ಆಗುತ್ತೆ. ಒಂದು ಬಂದು ನೀವು ಖಂಡಿತವಾಗ್ಲೂ ಈ ವಿಡಿಯೋ ಕೆಳಗಡೆಗೆ ಕಮೆಂಟನ್ನು ಹಾಕಿ ಅಂತೇಳಿ ತಿ ಹೇಳ್ತೀನಿ. ಯಾಕಂತಂದರೆ ಇದು ನೂರಕ್ಕೆ ನೂರರಷ್ಟು ಈ ಒಂದು ಮಂತ್ರಗಳೇ ಹೇಳ್ಕೊಳ್ಳೋದ್ರಿಂದ ನಂಬಿಕೆ ಇಟ್ಟು ಹೇಳ್ಕೊಳ್ಬೇಕು. ಯಾವಾಗಲೂ ಅಷ್ಟೇ ಅಪನಂಬಿಕೆಯಿಂದ ಹೇಳ್ಕೊಂಡಿದ್ದೆ ಆದರೆ ಯಾವುದು ನಿಮಗೆ ಸಕ್ಸಸ್ ಅನ್ನೋವಂಥದ್ದು ಸಿಗೋದಿಲ್ಲ. ಹಾಗಾಗಿ ನೀವು ತಾಯಿಯಲ್ಲಿ ನಂಬಿಕೆಯನ್ನು ಇಟ್ಟು ಮಂತ್ರವನ್ನು ಹೇಳ್ಕೊಂಡಾಗ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದನ್ನೋವಂಥದ್ದಾಗುತ್ತೆ. ಮತ್ತು ನಿಮಗೆ ಏನು ನೀವು ಅಂದ್ಕೊಂಡಿರ್ತೀರೋ, ಇವಾಗ ಸಣ್ಣ ಪುಟ್ಟ ಬಿಸ್ನೆಸ್ಗಳಾಗಿರ್ಬೋದು, ಏನಾನ ಆಗಿರಬಹುದು, ದುಡ್ಡು ಅನ್ನೋವಂಥದ್ದು ತುಂಬದಕ್ಕೂ ಮುಖ್ಯ ಆಗಿರುವಂಥದ್ದು. ಹಾಗಾಗಿ ದುಡ್ಡು ನಮ್ಮ ಜೀವನದಲ್ಲಿ ಒಂದು ಭಾಗ ಅಂತಲೇ ಹೇಳ್ಬಹುದು. ಹಾಗಾಗಿ ನೀವು ಖಂಡಿತವಾಗ್ಲೂ ತಾಯಿಯನ್ನು ನಂಬಿ, ತಾಯಿ ನಿಮಗೆ ಒಳ್ಳೆಯ ಒಂದು ದಾರಿಯನ್ನು ತೋರಿಸ್ತಾರೆ. ಹಾಗಾಗಿ ಮತ್ತು ನಿಮಗೆ ತುಂಬ ವಿಪರೀತವಾಗಿ ಎಲ್ಲ ಸಮಸ್ಯೆಗಳು ಮನೆಯಲ್ಲಿ ಯಾವುದೂ ಸರಿ ಇಲ್ಲ ಅಂತಂದರೆ ನೀವು, ನಾನು ತುಂಬ ಟೈಮಲ್ಲಿ ಹೇಳಿದ್ದೀನಿ, ಈ ನೋಡಿ ಈ ರೀತಿಯಾಗಿ ನೀವು ತೆಂಗಿನಕಾಯಿ ದೀಪಾರಾಧನೆಯನ್ನು ಮಾಡಿ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಓಂ ಶ್ರೀಂ ಐಂ ಗ್ಲೌಂ ಜ್ಞಾನಚಕ್ರೇಶ್ವರಿ ನಮಃ. ಓಂ ಶ್ರೀಂ ಐಂ ಗ್ಲೌಂ ಜ್ಞಾನಚಕ್ರೇಶ್ವರಿ ನಮಃ. ಓಂ ಶ್ರೀಂ ಐಂ ಗ್ಲೌಂ ಜ್ಞಾನಚಕ್ರೇಶ್ವರಿ ನಮಃ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಕೇವಲ ಹನ್ನೊಂದು ಬಾರಿ ಹೇಳಿದರೆ ಸಾಕಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್.